ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಎನ್ನ ಆರಾಧ್ಯ ಗುರುವರ್ಯರನ್ನ ಎನ್ನ ಅಂತರಾತ್ಮದಲ್ಲಿ ಸ್ಮರಣೆ ಮಾಡುತ್ತಾ, ಶ್ರೀ ಕ್ಷೇತ್ರದ ಒಡೆಯರು, ಈ ಗ್ರಾಮದ ಆರಾಧ್ಯ ದೈವರು, ಪರಮಪೂಜ್ಯರು ಆದಂಥ ಚಿಕ್ಕ ರೇವಣಸಿದ್ಧ ಶಿವಶರಣರ ಪವಿತ್ರ ಪಾದಗಳಿಗೆ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಂದಿನ ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪರಮಪೂಜ್ಯರ ಶ್ರೀಚರಣಗಳಲ್ಲಿ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಇಲ್ಲಿ ನೆರೆದಿರುವ ಎಲ್ಲ ಸದ್ಭಕ್ತರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ನೆಲೆಸಿರುವ ಚೈತನ್ಯ ಸ್ವರೂಪನಾದ ಆ ಪರಶಿವನಿಗೂ ಶರಣು ಶರಣಾರ್ಥಿ. ನಿಜವಾಗ್ಲೂ ನಾನು ಇಂದಿನ ದಿನ ಈ ವಿಷಯ ತಿಳಿದು ಇಲ್ಲಿಗೆ ಬಂದಾಗ ಬಹಳ ಒಂದು ಉದ್ವಿಗ್ನ ಪರಿಸ್ಥಿತಿ. ಯಾಕಂತಂದ್ರೆ ನಾನು ಸುಮಾರು 3-4 ದಿನಗಳ ಹಿಂದ ಪರಮ ಪೂಜ್ಯರ ಒಂದು ಆರೋಗ್ಯ ವಿಚಾರಿಸಗೋಸ್ಕರ ನಾನು ಬಂದಿದ್ದೆ. ಅವತ್ತ ಅವರ ದೇಹ ಬಹಳಷ್ಟು ಕ್ಷೀಣಿಸಿತ್ತು, ಬಹಳಷ್ಟು ನಿತ್ರಾಣ ಆಗಿದ್ರು ಅವರು. ನಾನು ಬಂದಾಗ ಸುಮಾರು ಗುಡನಾಳದ 4-6 ಜನರು ಅವ್ರ ಸುತ್ತ ನಿಂತ್ಕೊಂಡು ಗಾಳಿ ಹಾಕೊಂಡು ಸೇವಾ ಮಾಡ್ತಿದ್ರು. ಅವ್ರು ಕಣ್ಣು ಮುಚ್ಚಿ ಮಲ್ಕೊಂಡಿದ್ರು. ನಾನು ಹೋಗಿ ಅವ್ರ ಮುಂದೆ ನಿಂತ್ಕೊಂಡು ಕೈ ಮುಕ್ಕೊಂಡು ನಿಂತ್ಕೊಂಡಿದ್ದೆ, ಮಾತಾಡ್ಸ್ಬೇಕು ಅವ್ರನ್ನಂತ. ಯಾರೋ ಹೇಳ್ತಿದ್ರು ಎರಡೋಣ ಸ್ವಾಮಿಯರು ಬಂದಾರ ಬಂದಾರ ಅಂತ. ಅವ್ರಿಗೆ ಮೋಸ್ಟ್ಲಿ ಕೇಳಿಸ್ಲಿಲ್ಲ. ಆದ್ರ ಅವ್ರಿಗೆ ಏನ್ ಅನ್ನಿಸ್ತೋ ಏನೋ, ಒಂದ್ಸರಿ ಅರೆಗಣ್ಣು ತೆಗೆದು ಹಿಂಗ ಕಣ್ಣು ನೋಡಿ ಹಿಂಗ ನೋಡ್ತಿದ್ರು. ಅಷ್ಟ್ರಾಗ ನಾನು ಎದುರು ನಿಂತಿದ್ದಿಲ್ಲ, ನಾನು ನೋಡಿದ್ರು. ನನ್ನ ನೋಡಿದ ತಕ್ಷಣನೇ ಅವರು ಎರಡು ಕೈ ಮುಗಿದು ನನ್ನ ಎಬಸ್ರಿ, ಮೊದ್ಲ ನನ್ನ ಮ್ಯಾಕ್ ಎಬಸ್ರಿ ಅಂತ ಬಗಲಿದ್ದವ್ರಿಗೆ ಹೇಳಿದ್ರು. ಯಾರೋ ಕೈ ಹಿಡಿದು ಅವ್ರನ್ನ ಎಬ್ಬಿಸಿ ಹಿಂದ ದಿಂಬು ಇಟ್ಟರು ಅವ್ರಿಗೆ. ಅವ್ರು ಮೊದಲು ಹೇಳಿದ ಮಾತೆ, ನಮಸ್ಕಾರ ರೀ, ನಿಮಗೆ ಚೇರ್ ಹಾಕ್ಸ್ರಿ, ಕೂಡಿಸ್ರಿ ಸ್ವಾಮಿಗಳನ್ನ ಅಂದ್ರು. ಅಂತಹ ಅನಾರೋಗ್ಯದ ಪರಿಸ್ಥಿತಿ ಒಳಗ, ಅಂತಹ ಒಂದು ಅವರ ದೇಹದ ತ್ರಾಸಿನೊಳಗೂ ಕೂಡ ಒಬ್ರು ಯಾರೋ ಸ್ವಾಮಿಗಳು ಬಂದರ ನಮ್ಮ ಮಠಕ್ಕ, ನಮ್ಮ ಊರಿಗೆ ಅಂದ್ರ ಅವ್ರನ್ನ ಯಾವ ರೀತಿ ಗೌರವಿಸ್ಬೇಕನ್ನ ಭಾವನೆ ಅವರೊಳಗಿತ್ತಲ್ಲ, ಅದೇ ದೈವಿತ್ವದ ಒಂದು ಅಂಶ, ಬೇರೆ ಯಾವ್ದು ಅಲ್ಲ. ಯಾಕಂದ್ರ ಗುಡದ್ನಾಳಕ್ ನೋಡ್ರಿ, ಎಷ್ಟು ಮುಧೋಳ, ಜಮಖಂಡಿ, ಎಲ್ಲೆಲ್ಲಿಂದನೋ ಸ್ವಾಮಿಗಳು ಬರಕತ್ತಾರ. ಎಷ್ಟೆಲ್ಲ ಸ್ವಾಮಿಗಳು ಒಂದೇ ಒಂದು ಈ ಸುದ್ದಿ ಕೇಳಿದ ತಕ್ಷಣ ತಾವಾಗಿ ಓಡ್ ಬಂದಾರ. ಯಾಕೆ ಬರ್ತಾರ? ಎಲ್ಲ ಊರುಗಳದಾವಲ್ಲ, ಆದ್ರೆ ಗುಡದ್ನಾಳ ಯಾಕೆ ವಿಶೇಷ ಐತಿ? ಇದು ಒಂದೇ ಒಂದು ಕಾರಣ. ಸುಮಾರು 40 ವರ್ಷಗಳ ಹಿಂದ ಈ ಗ್ರಾಮಕ್ಕ ಬಂದು ಇಲ್ಲಿಯ ಪ್ರತಿಯೊಬ್ಬ ಭಕ್ತರು ಭವಿಗಳನ್ನ ಭಕ್ತರನ್ನಾಗಿ ಮಾಡಿದ್ರು. ಪ್ರತಿಯೊಬ್ಬ ಮಾನವನನ್ನ ಮಹಾದೇವನ ಕಡೆಗೆ ಕರ್ಕೊಂಡೋದವ್ರು ಯಾರಾದರೂ ಇದ್ರ ಅದು ಅಕ್ಕಲಕೋಟೆಯ ಚಿಕ್ಕರೇವಣ ಸಿದ್ಧ ಶಿವಶರಣರು. ಇಂದು ಎಲ್ಲೇ ಹೋಗಿ ನೀವು ಕೇಳ್ರಿ, ಗುಡದ್ನಾಳ ಯಾವ್ದಕ್ಕೂ ಹೆಸರಾಗಿಲ್ಲ. ಏನು ಹಣದಾಗ, ಗುಣದಾಗ, ಬೇರೆ ಯಾವ್ದಕ್ಕೂ ಹೆಸರು ಬಂದಿಲ್ಲ. ಒಂದದಕ್ಕೆ ಬಂದದ. ಯಾವ್ದಕ್ಕೂ ಬಂದದಂದ್ರ ಅದು ಭಕ್ತಿ ಒಳಗ, ಪರಮಾತ್ಮನ ಪೂಜೆ ಮಾಡಕ್ಕೊಳಗ, ಸಂಸ್ಕಾರದೊಳಗೆ ಯಾವ ಊರಾದಪ್ಪ ಅಂದ್ರ ಇವತ್ತ ಗುಡದನಾಳ ಗ್ರಾಮದ ಎಲ್ಲ ಭಕ್ತರ ಹೆಸರನ್ನೇ ಜನ ಹೇಳ್ತಾರ. ಅದಕ್ಕ ಮೂಲ ಕಾರಣೀಕರ್ತರು ಯಾರಂದ್ರ ಇವತ್ತ ಮಲಗಿದಂತ ಮಹಾತ್ಮರದರ. ಮಹಾತ್ಮರು ಎಂದೇ ಅವರ ದೇಹ ಅಗಲಬಹುದು. ಒಂದ್ ಕಡೆಗೆ ಒಬ್ಬ ಕವಿ ಹೇಳ್ತಾನ ಬಹಳ ಚಂದ, ಎಂಟು ಗೇಣಿನ ದೇಹ ರೋಮಗಳ 8 ಕೋಟಿ, ಕೀಲ್ಗಳ 68, ನವದ್ವಾರಗಳನ್ನು ಇಟ್ಟು ಮಾಡಿರ್ಪ ಈ ಮನೆಗೆ ನೆಂಟ, ನೀನಿದ್ದು ಅಗಲಿದೊಡೆ ಒಣಹೆಂಟೆಯಲ್ಲಿಟ್ಟು ಮುಚ್ಚುವರ ಅಂತನ. ಎಂತ ಮಾತು ಹೇಳ ನೋಡ್ರಿ. ಮನುಷ್ಯನ ದೇಹ ತನ್ನ ಕೈಯಿಂದ 8 ಗೇಣಿರ್ತದಂತ ಈ ದೇಹ, ಅವ್ರವ್ರ ಕೈಲಿಂದ 8 ಗೇಣಿರ್ತದ. 8 ಗೇಣಿನ ದೇಹ, ರೋಮಗಳ 8 ಕೋಟಿ, ಈ ದೇಹದಾಗ 8 ಕೋಟಿ ಕೂದಲಿರ್ತಾವಂತ, ಕೀಲ್ಗಳ 68, ಜಾಯಿಂಟ್ಸ್ ಅದಾವಲ್ಲ ಇವೆಲ್ಲ 68 ಕೀಲ್ಗಳಿರ್ತಾವಂತ. ನವದ್ವಾರಗಳನ್ನು ಇಟ್ಟು ಮಾಡಿರ್ಪ ಈ ಮನೆಯ ನೆಂಟ, ಈ ಮನೆಗೆ 9 ಬಾಕ್ಲಿದಾವಂತ. ನವದ್ವಾರಗಳನ್ನು ಇಟ್ಟು ಮಾಡಿರ್ಪ ಈ ಮನೆಯ ನೆಂಟ, ನೀನಿದ್ದು ಅಗಲಿದೊಡೆ ಅಂದ್ರ ಈ ದೇಹಕ್ಕ ಪ್ರಾಣ ಅನ್ನೋದು ನೆಂಟ್ರಿದ್ದಂಗಂತ, ಬೀಗ್ರಿದ್ದಂಗಂತ. ಬೀಗ್ರ ಯಾರ ಮನೆಗಾರ ಕಾಯಂ ಇರ್ತಾರನ? ಇರೋದಿಲ್ಲ. ಅವ್ರ ಮನೆಗೆ ಅವ್ರ ಒಂದ್ ದಿವ್ಸ ಹೋಗಾರೆ. ಅದ್ರಂಗ ನೀನಿದ್ದು ಅಗಲಿದೊಡೆ ಒಣ ಹೆಂಟೆಯಲ್ಲಿಟ್ಟು ಮುಚ್ಚುವರ ಅಂದನ, ಒಣ ಮಂಟಂಗಿಟ್ಟು ಮುಚ್ತೀವಂತ. ಆದ್ರ ಮಾನವರ ಬದುಕು ಹಂಗಾಗ್ತದ, ಸಾಮಾನ್ಯರ ಬದುಕು, ಮಹಾತ್ಮರ ಬದುಕು ಹಂಗಾಗೋದಿಲ್ಲ. ಹೆಂಗಂದ್ರ ತನಗಾಗಿ ಬದುಕುವುದು ಸ್ವಾರ್ಥ, ಪರರಿಗಾಗಿ ಬದುಕುವುದು ನಿಸ್ವಾರ್ಥ. ತನಗಾಗಿ ಬದುಕುವುದು ಸ್ವಾರ್ಥ, ಪರರಿಗಾಗಿ ಬದುಕುವುದು ನಿಸ್ವಾರ್ಥ. ಭವಪಾರ ಮಾಡುವುದು ಪಾರಮಾರ್ಥ, ಪರಿವರ್ತನೆ ಮಾಡಿ ಸದಾ ಕಾಯುವವನು ಸದ್ಗುರು ನೀನೇ ಸಮರ್ಥ. ನಂಗೆ ಇವತ್ತಲ್ಲಿದಾರಲ್ಲ ಅವರು ನಿಮ್ಮೆಲ್ಲರೊಳಗೂ ಅವರಿದಾರ. ಅವರು ಇವತ್ತ ಅವರ ದೇಹತ್ಯಾಗ ಮಾಡಿರ್ಬೋದು, ನಾಳೆ ಅವರ ಅಂತ್ಯ ಸಂಸ್ಕಾರ ಮಾಡಿ ನೀವು ಅವರ ಒಂದು ಕರ್ತೃಗತಿಗೆ ನಿರ್ಮಾಣ ಮಾಡಬಹುದು. ಆದ್ರ ನಾನು ಅವ್ರನ್ನ ಯಾವ ಸ್ವರೂಪದ ನೋಡ್ತೀನಿ ಅಂದ್ರ, ನಿಮ್ಮೊಳಗೇನು ಭಕ್ತಿ ಆದಲ್ಲ, ನಿಮ್ಮೊಳಗೇನು ಸಂಸ್ಕಾರ ಆದಲ್ಲ, ಅದು ಎಲ್ಲಿತನ ನಿಮ್ಮೊಳಗಿರ್ತದ ಚಿಕ್ಕ ರೇವಣ ಸಿದ್ಧ ಶರಣರು ಅಲ್ಲಿತನ ಅವರು ಜೀವಂತವಾಗೇ ಇರ್ತಾರ ಅನ್ನೋದು ಒಂದು ನನ್ನ ನಂಬಿಕೆ. ಯಾಕಂದ್ರ ಅಂಥ ವಿಷಯಗಳನ್ನ ನಿಮ್ಮೊಳಗ ತುಂಬೋಗ್ಯಾರ ಅವರು. ಪ್ರತಿಯೊಂದು ಮನೆಗಳನ್ನ ನೋಡ್ರಿ ಗುಡನಾಳದೊಳಗ ಇವತ್ ನೋಡ್ರಿ ಎಷ್ಟು ಜನ ಸ್ವಾಮಿಗಳು, ಇಷ್ಟು ದಾಸೋಹ ವ್ಯವಸ್ಥೆ. ನನಗೊಂದು ಅತ್ಯಾಶ್ಚರ್ಯ ಅನ್ಸಿದ್ದೇನಂದ್ರ, ನಿಜವಾಗ್ಲೂ ಅವರಿಗೆ ಮಹಾರಾಷ್ಟ್ರದಾಗ ಮಠ ಅದ, ಕರ್ನಾಟಕದಾಗ ಅದಾವ, ಬ್ಯಾರೆ ಬ್ಯಾರೆ ಕಡೆ ಭಕ್ತರದಾರ, ಎಲ್ಲ ಅದಾರ. ಆದ್ರ ಎಲ್ಲನೂ ಬಿಟ್ಟು ಅವರು ಗುಡನಾಳಕ್ಕೆ ಬರ್ತನ ಭಾವ ಇರ್ಬೇಕಾದ್ರೆ ನಿಮ್ಮ ಭಕ್ತಿ ಎಷ್ಟು ದೊಡ್ಡದಿರ್ಬೇಕು, ನಿಮ್ಮ ಮನಸ್ಸು ಅವ್ರನ್ನ ಎಷ್ಟು ಇಲ್ಲಿಗೆ ಎಳೆದಿರ್ಬೇಕು. ಇದು ನಿಜವಾಗ್ಲೂ ಪವಾಡನೆ. ಯಾಕಂದ್ರ ಅವರು ಸ್ವ ಇಚ್ಛೆಯಿಂದ ನಾನು ಗುಡನಾಳಕ್ಕೆ ಬರ್ಬೇಕು ಅನ್ನೋ ಭಾವದಿಂದ ಬಂದ್ರಲ್ಲ, ಅದು ನಿಜವಾಗ್ಲೂ ಅದ್ಭುತವಾದಂತ ವಿಚಾರ. ನಾವೆಲ್ಲ ಅನ್ಕಂತೀವಿ, ನಮ್ಮ ಅಪ್ಪನ ಹೆಸರು ನಮ್ಗೆ ಗೊತ್ತದವಲ್ಲ, ನಮ್ಮ ತಾತನ ಹೆಸರು ಭಾಳ ಅಂದ್ರೆ ನಮ್ಮ ಮುತ್ತಾತನ ಹೆಸರು ಗೊತ್ತದಾವ, ನಮ್ಮ ಮುತ್ತಾತನ ತಂದೆ ಹೆಸರು ಗೊತ್ತದನ ಯಾರಿಗ್ಯಾರ? ಗೊತ್ತಿಲ್ಲ ಯಾರಿಗೆ. ಯಾಕೆ ಹೇಳ್ರಿ? ಅವ್ರವ್ರ ಹೆಣ್ತಿ ಸಲುವಾಗಿ ಬದುಕ್ಯಾರ, ಅವ್ರ ಮಕ್ಕಳ ಸಲುವಾಗಿ ಬದುಕ್ಯಾರ. ಅವ್ರನ್ನ ಯಾಕೆ ನೆನ್ಪಿಟ್ಕೊಳಕೋಮ್ಮ? ಮಂದಿ ಮರ್ತು ಬಿಡ್ತಾರ, ಮರ್ತು ಬಿಡ್ತಾರ. ಆದ್ರ ಸಮಾಜದ ಸಲುವಾಗಿ ಯಾರು ಬದುಕ್ತಾರ, ಭಕ್ತರ ಸಲುವಾಗಿ ಯಾರು ಬದುಕ್ತಾರ, ಅವರು 1000 ವರ್ಷ ಆದ್ರೂ ಸಾಯೋದಿಲ್ಲ, ಅವರು ಸಮಾಜದೊಳಗ ಅಮರರಾಗಿರ್ತಾರ. ಹಂಗ ಅಮರರಾಗಿರೋರು ರೇವಣಸಿದ್ಧ ಶಿವಶರಣರು. ನಿಜವಾಗ್ಲೂ ನಾನು ಇವತ್ತಿಲ್ಲಿ ಬರಬೇಕಾದ್ರ ಮೊನ್ನೆ ಬಂದು ಇಲ್ಲಿಯ ವಾತಾವರಣ, ಅವರ ಆರೋಗ್ಯ, ಅವರ ಸಮಾಧಿಯ ಕಟ್ಟಡ ಅದನ್ನೆಲ್ಲ ನೋಡಿ ಹೋದೆ. ನಿಜವಾಗ್ಲೂ ಇಲ್ಲಿಯ ವ್ಯವಸ್ಥೆ, ಅವರ ಹಾರೈಕೆ ಅದ್ಭುತ ಅನಿಸ್ತದ. ಯಾಕಂದ್ರ ಸ್ವಂತ ತಂದೆ ತಾಯಿ ಸೇವೆ ಮಾಡೋದೇ ತಿಪ್ಪಲಾಗ್ಯದ, ಮಕ್ಕಳು ತಿಪ್ಪಲಾಗ್ಯದ. ಅಂಥದ್ರೊಳಗ ಒಬ್ಬ ಶರಣರು, ಒಬ್ಬರ ಮಹಾತ್ಮರು ಅವರ ಅನಾರೋಗ್ಯ ಕಾಲದೊಳಗ, ಅಂತಿಮ ಕಾಲದೊಳಗ ಅವರ ಅಷ್ಟು ಹಾರೈಕೆ ಮಾಡಿ ಕಣ್ಣಿನ ಕಣ್ಣಿಟ್ಟು ನೋಡ್ಕೊಂತಿದ್ರಲ್ಲ, ನನಗೆ ಅದ್ಭುತ ಅನಿಸ್ತು. ಎಂಥ ಪ್ರೇಮ ಅದು ಇವರಿಗೆ ಗುರುಗಳ ಮ್ಯಾಗ. ಅವ್ರ ಗುರುಗಳಿಗೂ ಇವ್ರ ಮ್ಯಾಗ ಅದಕ್ಕೆ ಇಷ್ಟು ಮನಸ್ಸು ಬಂದಿರ್ಬೇಕು, ಅದಕ್ಕೆ ಇಲ್ಲಿಗೆ ಬಂದಾರ ಅಂತ ಅನಿಸ್ತು. ಆದ್ರೆ ನಿಜವಾಗ್ಲೂ ಈ ಗುಡದನಾಳ ಇಷ್ಟು ದಿನ ಅವರು ಅವಾಗ ಅವಾಗ ಬಂದೋಗಿ ಬಂದೋಗಿ ನಿಮ್ಗೆ ಆಶೀರ್ವಾದ ಮಾಡಿ ನಿಮ್ಗೆ ಅವಾಗ ಅವಾಗ ಅವರ ದರ್ಶನಾಶೀರ್ವಾದ ಕಲ್ಪಿಸಿದ್ರು. ಆದ್ರೆ ಇಂದಿನಿಂದ ಅವರು ಕಾಯಮ್ಮಾಗಿ ಇಲ್ಲಿ ನೆಲೆಸಿ ಸದಾ ಸೂರ್ಯಚಂದ್ರರತನ ನಿಮ್ಮ ಊರಿಗೆ ಆಶೀರ್ವಾದ ಮಾಡಂತ ಅದ್ಭುತ ಸೌಭಾಗ್ಯ ಬಂದದ. ಇಂಥ ಸಂದರ್ಭದೊಳಗ ಉತ್ಪ್ರೇಕ್ಷೆ ಮಾತೇನು ಇಲ್ಲ. ಯಾಕಂದ್ರ ಇದು ಲೌಕಿಕ ಜಗತ್ತಿನೊಳಗಾದ್ ನೋಡ್ರಿ, ಜನನ ಮರಣಗಳು ಸಹಜ. ಆಗ್ಲೇ ಹೇಳಿದ್ರಲ್ಲ, ಇದು ಹುಟ್ಟದ ಅಂದಮೇಲೆ ಒಂದ್ ದಿವಸ ಹೋತದ. ಆದ್ರ ಅದ್ರೊಳಗ ನಾವು ಎಷ್ಟು ಧರ್ಮವಂತರಾಗಿ ಬದುಕಿವಿ, ಎಷ್ಟು ಪರೋಪಕಾರದಿಂದ ಬದುಕಿವಿ ಅನ್ನೋದು ಮುಖ್ಯ ಆಗ್ತದ. ಯಾಕಂದ್ರ ಮಾನವನ ಜನ್ಮದ ಈ ಜೀವನದ ಉದ್ದೇಶನೇ ಪರೋಪಕಾರಾರ್ಥವಾಗಿರಂಥದ್ದು. ಇಂತಹ ಪರಿಸ್ಥಿತಿ ಒಳಗ ನಮ್ಮ ಇವತ್ತಿನ ಕಾರ್ಯಕ್ರಮ ನಾಳೆಗೆ ಅನೇಕ ಗ್ರಾಮಗಳಿಂದ ಅನೇಕ ಜನ ಸದ್ಭಕ್ತರು ಬರ್ತಾರ. ಇವತ್ತ ಪೂರ್ತಿ ಭಜನೆಗಳನ್ನ ಇಟ್ಕೊಂಡಾರ. ಬೆಳಗ್ಗೆ ಮೆರವಣಿಗೆ ಮಾಡಿ ಊರು ತುಂಬ ನೀವೆಲ್ಲ ಭಕ್ತಿಯಿಂದ, ಜಯಘೋಷದಿಂದ, ಆ ಒಂದು ಭಗವಂತನ ನಾಮಸ್ಮರಣೆಯಿಂದ ಅವರ ಒಂದು ಅಂತ್ಯ ಸಂಸ್ಕಾರ ಮಾಡ್ರಿ. ಅನೇಕ ಜನ ಮಹಾತ್ಮರು ಬರರದರ. ನಾನು ಬಂದಾಗ ನೋಡಕತ್ತಿದ್ದೆ, ಹಿಂಗ್ ಒಳಗೆ ಹೋಗ್ಬೇಕಾದ್ರ ಇಲ್ಲಿ ಅನೇಕ ಜನ ಓಂ ನಮಃ ಶಿವಾಯ ಬರಕಂತ ಕುಂತಾರ. ನೋಡ್ರಿ, ಎಂಥ ಸಂಸ್ಕಾರ ತುಂಬೋಗ್ಯಾರಲ್ಲ, ಎಂಥ ಸಂಸ್ಕಾರ. ಯಾಕಂದ್ರ ಎಲ್ಲೇ ಒಂದ್ ಕಡೆಗೆ ಇವತ್ತಿನ ಹುಡ್ರು ಏನ್ ತಂದೆ ತಾಯಿ ಹೇಳಿದ್ರೆ ಮೊಬೈಲ್ ಬಿಡವಲು ಅಂತ ದುಸ್ಥಿತಿ ಆದ. ಆದ್ರ ಇಂಥ ಮಹಾತ್ಮರ ಜಾಗದೊಳಗ ಅವರ ಅಂತಿಮ ಕ್ಷಣಗಳೊಳಗ ನಾವು ಶಿವನಾಮ ಸ್ಮರಣೆ ಮಾಡಬೇಕು, ಆ ಭಗವಂತನಿಗೆ ಅದನ್ನ ಸಮರ್ಪಣೆ ಮಾಡ್ಬೇಕನ್ನಕತ್ತಿರಲ್ಲ. ನಿಜವಾಗ್ಲೂ ಈ ಜಾಗ ಪವಿತ್ರ ಜಾಗ ಆಗಿ ಉಳಿತದ. ಇಷ್ಟು ಮಾತ್ರ ಸತ್ಯ. ನೀವು ಇಲ್ಲಿಯ ಪ್ರತಿ ವ್ಯವಸ್ಥೆಗಳನ್ನ, ಪ್ರತಿ ನಿಯಮಗಳನ್ನ ಗುರುಗಳ ನಮ್ಮ ಆಳಂದ ಪೂಜ್ಯರು ಬಂದರ, ಇನ್ನು ಅನೇಕ ಜನರು ಮಹಾತ್ಮರ ಮಾರ್ಗದರ್ಶನದೊಳಗ ಎಲ್ಲ ಆ ಏನು ಕೈಂಕರ್ಯ ಆದ ಅವರ ಅಂತ್ಯ ಸಂಸ್ಕಾರದ ಕೈಂಕರ್ಯವನ್ನ ನೀವು ಅಚ್ಚುಕಟ್ಟಾಗಿ ಮಾಡಿ ನಿರಂತರ ಆ ಶಿವನಾಮ ಸ್ಮರಣೆಯೊಂದಿಗೆ ಆ ಮಹಾತ್ಮರನ್ನ ನಾಳೆ ನಾವೆಲ್ಲ ಭಕ್ತಿ ಶ್ರದ್ಧೆಗಳಿಂದ ಅವರ ಅಂತ್ಯಕ್ರಿಯೆಯನ್ನ ಮಾಡುವಂತರಾಗೋಣ. ಇಂತಹ ಪುಣ್ಯ ಸಂದರ್ಭ, ಈ ಪವಿತ್ರ ಸಂದರ್ಭದೊಳಗ ನೀವೆಲ್ಲ ಒಂದು ನೆನಪಿಟ್ಕೊಂಡಿರ್ರಿ, ಪ್ರತಿಯೊಬ್ಬರು ಬಂದು ಇಲ್ಲಿ ನಿಂತ್ಕೊಂಡು ಆ ಭಗವಂತನ ಸೇವಾ ಕಾರ್ಯದೊಳಗ ನೀವು ಸೇವೆ ಮಾಡ್ರಂತ ಹೇಳ್ತಾ, ನಾನು ಸಹ ಬೆಳಗ್ಗೆ ಬರ್ತೀನಿ, ನಮ್ಮ ಭಕ್ತಿಯನ್ನ ಅವರಿಗೆ ಸಮರ್ಪಣೆ ಮಾಡಮಂತ ಹೇಳ್ತಾ, ಈ ಕಾರ್ಯದೊಳಗ ಪಾಲ್ಗೊಂಡ ನೀವೆಲ್ಲರೂ ಆ ಗುರುಗಳಿಗೆ ಪ್ರಾರ್ಥನೆ ಮಾಡ್ರಿ. ಆ ಭಗವಂತನ ಕೃಪೆ ಅವರಿಗಿರ್ಲಿ. ಮಹಾತ್ಮರಿಗೆ ಮರಣವೇ ಮಹಾನವಮಿ ಅಂದರ. ನಮ್ಮಂಗ ಸಾಮಾನ್ಯರಂಗ ಅವ್ರು ದುಃಖಿಗಳಾಗೋದಿಲ್ಲ, ಅವ್ರಿಗೆ ಅದು ಹಬ್ಬ ಇದ್ದಂಗ ಅಂತ ಹೇಳ್ಯಾರ. ಅಂತ ಮಹಾತ್ಮರು ಮತ್ತೆ ಮತ್ತೆ ನಮ್ಮ ಭೂಮಿಯೊಳಗೆ ಹುಟ್ಟಿ ಬರಲಿ, ನಮ್ಮನ್ನ ಆಶೀರ್ವದಿಸ್ಲಿ ಅನ್ನೋ ಪ್ರಾರ್ಥನೆ ಒಂದಿಗೆ ನಾವೆಲ್ಲರೂ ಅವರ ಸೇವಾ ಕೈಂಕರ್ಯದೊಳಗ ಪಾಲ್ಗೊಂಡ ಅಂತ ಹೇಳ್ತಾ, ಈ ಆ ಕಾರ್ಯದೊಳಗ ಏನೆಲ್ಲ ಸೇವೆ ಮಾಡಕತ್ತೀರಿ, ನಿಮ್ಮೆಲ್ಲರಿಗೆ ಸದ್ಗುರುನಾಥ ಭಗವಂತ ಸನ್ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ.